ಈ ಹದಿನೇಳು ಸ್ಥಾನ ಏಳಾಗುತ್ತೋ ಒಂದಾಗುತ್ತೋ ಇನ್ನೆರಡು ವರ್ಷ ಬಿಟ್ಟು ಹಾಸನದ ನಗರಸಭೆ ಚುನಾವಣೆಯಲ್ಲಿ ಹಾಸನ ನಗರದ ಜನ ತೋರಿಸ್ತಾರೆ. ನಾನು ಹೇಳ್ತಿರೋದು ಮೈತ್ರಿ ವಿರುದ್ಧವಾಗಿ ಏನ್ ಜೆ ಡಿ ಎಸ್ ನ ಧೋರಣೆ ಇದೆ, ಆ ಧೋರಣೆ ವಿರುದ್ಧವಾಗಿ ಹಾಸನ ಜನ ಯಾವ ರೀತಿಯಾಗಿ ತೀರ್ಮಾನವನ್ನು ಮಾಡ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡೋಣ. ಸಾಂದರ್ಭಿಕ ಮತಗಳು ಪಾಪ ಅವರೊಟ್ಟಿಗಿಲ್ಲ. ಆ ಸಾಂದರ್ಭಿಕ ಮತ ಇಲ್ಲದೆ ಅವ್ರು ಮೂರ್ ಸೀಟ್ ಗೆಲ್ತಾರೋ, ಐದ್ ಸೀಟ್ ಗೆಲ್ತಾರೋ, ಹೆಚ್ಚು ಅಂದ್ರೆ ಏಳು ಸೀಟ್ ಗೆಲ್ತಾರೋ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಆ ಸಾಂದರ್ಭಿಕ ಮತ ಪಡೆದವ್ರಿಗಾದ್ರೂ ಅಧ್ಯಕ್ಷ ಸ್ಥಾನ ಕೊಡ್ತಾರೆ ಅಂತ ಹೇಳಿ ಹೇಳಿ ಆ ಸಮುದಾಯ ಎದುರು ನೋಡ್ತಿತ್ತು. ಬಿ ಸಿ ಎಂ ಎ ಆಗಿದೆ. ಆ ಅಲ್ಪಸಂಖ್ಯಾತರಲ್ಲಿ ಯಾರು ಒಬ್ರು ಮಾಡ್ತಾರ ಅಂತ ಪಾಪ ನೋಡ್ತಾ ಇದ್ರು. ಆ ಶಾಸಕನಾಗೋದಕ್ಕೆ ನನಗೆ ಸಾಂದರ್ಭಿಕ ಮತ ಕೊಟ್ಟಂತ ಅಲ್ಪಸಂಖ್ಯಾತರನ್ನು ಮರ್ತು, ಇವರು ಮೈತ್ರಿ ಧರ್ಮವನ್ನು ಮರ್ತು ಇವ್ರು ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ರೆ ಅವ್ರಿಗೆ ರಾಜಕೀಯವಾಗಿ ಇನ್ನೂ ಯಾರು ಸಲಹೆ ಕೊಡೋರು ಇಲ್ಲ ಅನ್ಸುತ್ತೆ. ಅವ್ರಿಗೆ ಆಲ್ the best ಹೇಳ್ತೀನಿ. ಗೆದ್ದಿರೋದು ಯಾವ ಮತದಿಂದ ಜಗತ್ತಿಗೆ ಗೊತ್ತಿದೆ. ಕಾಂಗ್ರೆಸ್ ನಲ್ವತ್ ಸಾವಿರ ಇದ್ದಿದ್ದು ನಾಲ್ಕು ಸಾವಿರ ಬಂದು ಇವ್ರು ಯಾವ ಮತದಲ್ಲಿ ಗೆದ್ದಿದ್ದಾರೆ, ಅದು ಎಂ ಪಿ ಚುನಾವಣೆಯಲ್ಲಿ ಎಲ್ಲೋಯ್ತು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ. ಅಟ್ಲೀಸ್ಟ್ ಅವ್ರು ಋಣನಾದ್ರೂ ತೀರಿಸ್ತಾರೆ ಅಂತ ಅನ್ಕೊಂಡಿದ್ದೆ. ನಾನು ಶಾಸಕನಾಗಿರೋಂಥದ್ದು ನನ್ನ ಶ್ರಮದಿಂದ ಅಲ್ಲ, ಆ ಸಾಂದರ್ಭಿಕವಾಗಿ ಅಲ್ಪಸಂಖ್ಯಾತ ಸಮುದಾಯ ನನ್ನ ಕೈ ಹಿಡಿದಿದ್ರಿಂದ ಆಗಿದ್ದೀನಿ. ಅವ್ರ ಋಣನಾದ್ರು ತೀರ್ಸನಪ್ಪ ಅಂತ ಹೇಳಿ ಹೇಳಿ ಅಲ್ಪಸಂಖ್ಯಾತ ಸಮಾಜಕ್ಕೆ ಏನಾದ್ರು ಕೊಟ್ಟಿದ್ರೆ ಬಿಡಪ್ಪ, ಇವ್ರಿಗೆ ರಾಜಕೀಯ ಬದ್ಧತೆ ಇದೆ ಅಂತನಾದ್ರೂ ಅನ್ಕೋಬೋದಿತ್ತು. ಅವ್ರಿಗೂ ಇಲ್ಲ. ಮತ್ತೆ ಇವ್ರಿಗೆ ಮೈತ್ರಿಗೆ ಇವ್ರಿಗೆ ಬಂದು ಕೇಳ್ತಾರೆ ಅಂತ ಹೇಳಿ ಅಪೇಕ್ಷೆ ಪಟ್ರೆ ಅವ್ರಿಗೆ ಏನ್ ಹೇಳೋದು ನಾನು? ಹಂಗಾಗಿ ಹೆಚ್ಚು ಮಾತನಾಡಕ್ ಹೋಗಲ್ಲ. ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಡ್ಲಿ. ಮೈತ್ರಿ ಧರ್ಮವನ್ನ ನಾವು ಶಿರ್ಸಾವಹಿಸಿ ಪಾಲಿಸಿದ್ದೀವಿ. ಆ ಮೈತ್ರಿ ಧರ್ಮ ಏನು ಅಂತ ಹೇಳಿ ಹೇಳಿ ಅವ್ರ ಜಿಲ್ಲಾಧ್ಯಕ್ಷರು ಅವ್ರ ನಾಯಕಗಳ ಹತ್ರ ಪಾಠ ಕಲ್ತ್ಕೊಳ್ಳಿ ಅಂತ ಹೇಳಿ ಹೇಳಿ ನನ್ನ ಸಹೋದರ, ನನ್ನ ಮಿತ್ರ, ಸಾಂದರ್ಭಿಕ ಶಾಸಕನಿಗೆ ನಿಮ್ಮ ಮೂಲಕ ಮನವಿಯನ್ನ ಮಾಡ್ತೀನಿ.
ರೇವಣ್ಣವ್ರ ಮೇಲುಗೈ ಆಯ್ತು ಅನ್ಸುತ್ತೆ ಕ್ಯಾಲ್ಕುಲೇಷನ್.
ನಾನು ಹೇಳಿದ್ನಲ್ಲ, ಹತ್ತು ತಿಂಗಳು ಬಿಟ್ಟು ಮೈತ್ರಿ ಧರ್ಮವನ್ನು ಪಾಲನೆ ಮಾಡೋದ್ರೆ ನಾನು ಇರ್ತೀನಿ, ನೀವು ಮಾಧ್ಯಮದ ಮಿತ್ರರೆಲ್ಲರೂ ಇರ್ತೀರಿ. ಎರಡು ವರ್ಷ ಆದ್ಮೇಲೆ ಚುನಾವಣೆ ಬರುತ್ತೆ. ನಗರಸಭಾ ಚುನಾವಣೆಯಲ್ಲಿ ಎರಡಂಕಿ ದಾಟದೆ ಇರಂಗ್ ನೋಡ್ಕೊಳ್ಳೋದು ಶಕ್ತಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗಿದೆ, ಹಾಸನ ಮತದಾರರಿಗಿದೆ. ನಾನು ಏನ್ ಹೇಳಿರ್ತೀನಿ ಅದ್ ಮಾಡ್ತೀವಿ. ಅಪ್ಪಿ ತಪ್ಪಿ ಸಾಂದರ್ಭಿಕವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಾಂದರ್ಭಿಕ ಮತ ಪಡೆದು ವ್ಯತ್ಯಾಸ ಆಗಿರೋದ್ ಬಿಟ್ರೆ ಪ್ರೀತಮ್ ಗೌಡ ಹೇಳಿರೋದು ಇಲ್ಲಿ ತನಕ ಯಾವ್ದು ವ್ಯತ್ಯಾಸ ಆಗಿಲ್ಲ. ಸಾಂದರ್ಭಿಕ ಆಗೋದು ಒಂದೇ ಸಲಿ, ಅದಾದ್ಮೇಲೆ ಮತ್ತೆ ಸಾಂದರ್ಭಿಕ ಆಗೋದಿಲ್ಲ. ಎರಡ್ ಸಾವಿರದ ಮೂವತ್ತಕ್ಕೆ ನಗರಸಭೆ ಚುನಾವಣೆ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ನಗರಸಭೆ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದ ಮತದಾರರ ಪಲ್ಸ್ ಏನು, ಪ್ರೀತಮ್ ಗೌಡ್ರ ಶಕ್ತಿ ಏನು ಅನ್ನೋದನ್ನ ತೋರ್ಸೋ ಅಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡ್ತಾರೆ, ನಮ್ಮ ತಂಡ ಮಾಡ್ತಾರೆ. ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಅವ್ರ ಶಕ್ತಿ ಏನು ಅನ್ನೋದನ್ನ ಕಳೆದ ಚುನಾವಣೆಯಲ್ಲೂ ಕೂಡ ನೋಡ್ಕೊಂಡಿದ್ದಾರೆ. ಶಾಸಕನಾದ ತಕ್ಷಣ ನಂಜೋಬಲೆ ಓಟಿದೆ ಅಂತ ಹೇಳಿ ಅನ್ಕೊಂಡಿದ್ರು. ಅದು ಎಂ ಪಿ ಚುನಾವಣೆಯಲ್ಲಿ ಎಲ್ಲೋಯ್ತು ಅನ್ನೋದನ್ನ ಇನ್ನೂ ಹುಡುಕಿಲ್ಲ. ಈ ನಗರಸಭೆ ನಂದೇ ಶಕ್ತಿ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಇಪ್ಪತ್ತಾರು ಚುನಾವಣೆ ಮತ್ತೆ ಅದು ಹದಿನೇಳು ಇದ್ದಿದ್ದು ಏಳು ಹೆಂಗಾಯ್ತು, ನಾಲ್ಕು ಹೆಂಗಾಯ್ತು ಅಂತ ಹುಡ್ಕೊಂಡ್ ಬರಕ್ಕೆ ಕಾಲವನ್ನ ಸನ್ನಿಹಿತವಾಗುವಂತೆ ಮಾಡೋಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿಯ ತಂಡಕ್ಕಿದೆ. ಪ್ರೀತಮ್ ಗೌಡ ಒಬ್ಬ ಕಾರ್ಯಕರ್ತನಾಗ ಅದರ ನೇತೃತ್ವ ವಹಿಸ್ತಾನೆ. ನಾವು ಅದ್ರದ್ದು ರಿಸಲ್ಟ್ ಕೊಡ್ತೀವಿ.